ಗುರುಚನ್ನಬಸವನೋಡೋ ಭಕ್ತಿಲಿ ಸಿರವ ಬಾಗೋ, ಗುರುಚನ್ನಬಸವನೋಡೋ ಭಕ್ತಿಲಿ ಸಿರವ ಬಾಗೋ, ಭಕ್ತಿಲಿ ಮನವ ನೀಡೋ ಗುರುವಿಗೆ ಸಿರವ ಬಾಗೋ. ಗುರುಚನ್ನಬಸವನೋಡೋ ಭಕ್ತಿಲಿ ಸಿರವ ಬಾಗೋ, ಭಕ್ತಿಲಿ ಮನವ ನೀಡೋ ಗುರುವಿಗೆ ಸಿರವ ಬಾಗೋ. ಅನುಭವ ಮಂಟಪ ಕಟ್ಟಿದ ಗುರುವಿಗೆ ಕೈಯ ಮುಗಿಯಬೇಕೋ. ಅನುಭವ ಮಂಟಪ ಕಟ್ಟಿದ ಗುರುವಿಗೆ ಕೈಯ ಮುಗಿಯಬೇಕೋ. ಬಾಲ್ಕಿ ಹಿರಿಮಠದ ಚನ್ನ ಬಸವಗೆ ನೋಡುತ್ತ ನಡಿಬೇಕು. ಬಾಲ್ಕಿ ಹಿರಿಮಠ ಚನ್ನ ಬಸವಗೆ ನೋಡುತ್ತ ನಡಿಬೇಕು. ಭಕ್ತಿಲಿ ನೆನೆಯಬೇಕೋ, ಮುಕ್ತಿಯ ಪಡೆಯಬೇಕೋ. ಭಕ್ತಿಲಿ ನೆನೆಯಬೇಕೋ, ಮುಕ್ತಿಯ ಪಡೆಯಬೇಕೋ, ಶರಣಾಗಿ ಶಿರವ ಬಾಗೋ. ಗುರುಚನ್ನಬಸವನೋಡೋ ಭಕ್ತಿಲಿ ಸಿರವ ಬಾಗೋ, ಭಕ್ತಿಲಿ ಮನವ ನೀಡೋ ಗುರುವಿಗೆ ಸಿರವ ಬಾಗೋ. ಹಣಿಯಲಿ ವಿಭೂತಿ ಕೊರಳಲಿ ರುದ್ರಾಕ್ಷಿ ಸದಾ ಇರಲೇಬೇಕು. ಹಣಿ ಮೇಲೆ ವಿಭೂತಿ ಕೊರಳಲಿ ರುದ್ರಾಕ್ಷಿ ಸದಾ ಇರಲೇಬೇಕು. ನಿತ್ಯ ಗುರುವಿನ ಪಾದವ ಹಿಡಿದು ಪೂಜೆಯ ಮಾಡಬೇಕು. ನಿತ್ಯ ಗುರುವಿನ ಪಾದವ ಹಿಡಿದು ಪೂಜೆಯ ಮಾಡಬೇಕು. ಗುರುವಿಗೆ ನೆನೆಯಬೇಕೋ, ಶಿರಬಾಗಿ ನಡೆಯಬೇಕೋ. ಗುರುವಿಗೆ ನೆನೆಯಬೇಕೋ, ಶಿರಬಾಗಿ ನಡೆಯಬೇಕೋ, ಭಕ್ತಿಲಿ ಶಿರವ ಬಾಗೋ. ಗುರುಚನ್ನಬಸವನೋಡೋ ಭಕ್ತಿಲಿ ಸಿರವ ಬಾಗೋ, ಭಕ್ತಿಲಿ ಮನವ ನೀಡೋ ಗುರುವಿಗೆ ಸಿರವ ಬಾಗೋ.
ಕಮಲನಗರದಿಂದ ಹಿರಿಮಠಕ್ಕೆ ಬಂದು ಗುರುಗಳಾದವರು. ಕಮಲನಗರದಿಂದ ಹಿರಿಮಠಕ್ಕೆ ಬಂದು ಗುರುಗಳಾದವರು. ಬಾಲ್ಕಿ ಹಿರಿಮಠಕ್ಕೆ ಬಂದು ಇವರು ಜ್ಯೋತಿ ಆದವರು. ಬಾಲ್ಕಿ ಹಿರೇಮಠಕ್ಕೆ ಬಂದು ಇವರು ಜ್ಯೋತಿ ಆದವರು. ಗುರುಪೂ ಗುರುಪಾದ ಪೂಜೆ ಮಾಡೋ, ಗುರುವಿನ ಕಡೆಗೆ ನೋಡೋ. ಗುರುಪಾದ ಪೂಜೆ ಮಾಡೋ, ಗುರುವಿನ ಕಡೆಗೆ ನೋಡೋ, ನಿಮ್ಮ ಬಾಳಿಗವರೇ ಬೆಳಕು. ಗುರು ಚನ್ನ ಬಸವನ್ನ ನೋಡೋ, ಭಕ್ತಿಲಿ ಸಿರವ ಬಾಗೋ, ಭಕ್ತಿಲಿ ಮನವ ನೀಡೋ, ಗುರುವಿಗೆ ಶಿರವ ಬಾಗೋ. ಗುರು ಚನ್ನ ಬಸವ ನೋಡೋ, ಭಕ್ತಿಲಿ ಶಿರವ ಬಾಗೋ, ಭಕ್ತಿಲಿ ಮನವ ನೀಡೋ, ಗುರುವಿಗೆ ಶಿರವ ಬಾಗೋ, ಭಕ್ತಿಲಿ ಮನವ ನೀಡೋ, ಗುರುವಿಗೆ ಶಿರವ ಬಾಗೋ.